ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬನ್ನಿ, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಸೊ ಇವಾಗ ಒಬ್ಬಟ್ಟಿಗೆ ಎರಡು ಕಪ್ ಆಗೋಷ್ಟು ಮೈದಾ ಹಸಿಟ್ಟು ಮತ್ತು ಮುಕ್ಕಾಲು ಕಪ್ ಆಗೋಷ್ಟು ಚಿರೋಟಿ ರವೆ, ಒಂದು ಕಾಲು ಕಪ್ಪಷ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹೇಗೆ ಚಪಾತಿ ಕಲಿಸ್ತೀವೋ ಅದಕ್ಕಿಂತ ತೆಳುವಾಗಿ ಕಲಿಸ್ಬೇಕು. ಅಂದರೆ ಮುಟ್ಟಿದ್ರೆ ಕೈ ಕೈಗೆ ಅಂಟ್ಕೋಬೇಕು, ಆ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಇದು ಎಣ್ಣೆಲಿ ಬಂದ್ಬಿಟ್ಟು ಊರ್ಬೇಕು ಚೆನ್ನಾಗಿ. ಸೊ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಅಂದರೆ ನೀವು ಎಷ್ಟು ಅದನ್ನು ಕಲಿಸ್ತಾನೇ ಇರ್ತೀರೋ, ಎಷ್ಟು ಚೆನ್ನಾಗಿ ಒತ್ತೋದು ಈಗೆಲ್ಲ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಅಂತಲೇ ಹೇಳ್ಬೋದು. ಚೆನ್ನಾಗಿ ನೋಡಿ, ಈ ಥರ ಚೆನ್ನಾಗಿ ಎಣ್ಣೆಲ್ಲ ಹಾಕಿ ಚೆನ್ನಾಗಿ ಎಣ್ಣೆಲಿ ಊರಿಸಿ ಒನ್ ಒನ್ ಆ್ಯಂಡ್ ಹಾಫ್ ಅವರು ಈ ಥರ ಬಿಟ್ಬಿಡಿ. ಎರಡು ಅವರ್ ಆದರೂ ಕೂಡ ಪರವಾಗಿಲ್ಲ, ಇನ್ನೂ ಚೆನ್ನಾಗೇ ಬರುತ್ತೆ. ಇಲ್ಲಿ ನಾನು ಹೂರ್ಣಕ್ಕೆ ಒಂದು ಕಪ್ ಆಗೋಷ್ಟು ಬೇಳೆ ಹಾಕ್ಕೊಂಡು, ಅದು ಮುಟ್ಟಿದ್ರೆ ಗೊತ್ತಾಗುತ್ತಲ್ಲ, ಬೇಳೆ ತುಂಬ ಬೇಯಬಾರ್ದು. ಮತ್ತು ಅದೇ ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡು ಲಾಸ್ಟಿಗೆ ಒಂದು ಇನ್ನೇನು ಆಫ್ ಮಾಡಿಬಿಟ್ಟು ಅದನ್ನು ಸುಮ್ಮನೆ ಹಿಂಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಅಂದರೆ ತುಂಬ ರುಬ್ಬೇಡಿ, ಸುಮ್ಮನೆ ಸ್ವಲ್ಪ ರುಬ್ಬಿಟ್ಟು ಅದಕ್ಕೆ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ಮತ್ತು ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಬನ್ನಿ ಒಬ್ಬಟ್ಟು ತಟ್ಟೋದು ಹೇಗಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದೂವರೆ ಅವರ್ ಬಿಟ್ಟಿದ್ದಕ್ಕೆ ಚೆನ್ನಾಗಿ ಎಣ್ಣೆಲಿ ಊರಿ ಆರಾಮಾಗಿ ಈ ಥರ ತಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ನಿಮ್ಗೆ ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ತಟ್ಕೊಳ್ಳಿ. ಇವಾಗ ನೋಡಿ ಹೂರ್ಣನ ಹಾಕ್ಕೊಂಡು ನೀಟಾಗಿ ಈ ಥರ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಹೇಗೆ ತುಂಬ ತೆಳು ಬೇಕಂದರೆ ತುಂಬ ತೆಳುಗೆ ತಟ್ಕೊಳ್ಳಿ, ಇಲ್ಲ ದಪ್ಪ ಬೇಕು ಅಂದರೆ ದಪ್ಪಾಗೂ ತಟ್ಕೊಳ್ಳಿ. ಸೊ ಈ ರೀತಿ ಇವಾಗ ಚಪಾತಿ ಅಲ್ಲ ಸಾರಿ ಒಬ್ಬಟ್ಟು ರೆಡಿಯಾಗಿದೆ. ಫಸ್ಟು ಸಿಹಿಯಿಂದ ಆರಂಭಿಸೋಣ ಅಂತ ಸ್ವೀಟ್ ಮಾಡೋ ಸ್ವೀಟಿಂದ ತೋರಿಸ್ತಾ ಇದ್ದೀನಿ. ಇವಾಗ ತರಕಾರಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟಿನ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ತರಕಾರಿ ಸಾಂಬಾರೇ ಮಾಡಿಬಿಡೋಣ ಅಂತ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ನುಗ್ಗೆಕಾಯಿ, ಬೀನ್ಸು, ಮೂಲಂಗಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಕ್ಯಾರೆಟು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಲೆ ಒಂದು ಕಾಲು ಭಾಗಷ್ಟು ಫ್ರೈ ಮಾಡಿಕೊಂಡು ಎರಡು ಚೊಂಬು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ತರಕಾರಿ ನೀರಲ್ಲೇ ಬೇಯ್ಕೊಬೇಕು. ಮತ್ತು ಇಲ್ಲಿ ನಾನು ಮೂರು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಳ್ಳಿ. ಮತ್ತು ಬೇಳೆಗೆ ನಾನು ಬೇಳೆ ಬೇಯಿಸ್ಕೊಂಡಿದ್ದೆ, ಮೂರು ವಿಷಿಲ್ ಕೂಗಿಸ್ಕೊಂಡಿದ್ದೆ. ಅದಕ್ಕೆ ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮೂರು ವಿಷಿಲ್ ಕೂಗಿಸ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾವಿವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮತ್ತು ಇಲ್ಲಿ ನಾನೊಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ನಾನು ನೆನೆಸ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಇವಾಗ ಚೆನ್ನಾಗಿ ಸಾಂಬಾರು ಕುದ್ದು ಬಂದಾದಮೇಲೆ ಒಗ್ಗರಣೆ ತೊಗೊತಾ ಇದ್ದೀನಿ.
ಸಾಸಿವೆ ಮತ್ತು ಒಣ ಇದು ಗುಂಡು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಚಿಕ್ಕ ಈರುಳ್ಳಿ ಹಾಕೊಂಬಿಟ್ಟು ಒಗ್ಗರಣೆ ತೊಗೊಂಡಿದ್ದೆ. ಸೊ ಎಲ್ಲ ಅಡುಗೆ ಎಲ್ಲ ಸಾಂಬಾರೆಲ್ಲ ಬೆಂದು ಚೆನ್ನಾಗಿ ಕುದ್ದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಸಾಂಬಾರು ಮುಗಿದಿದೆ. ಇವಾಗ ಪಲ್ಯ ನೋಡೋಣ ಬನ್ನಿ. ಪಲ್ಯಕ್ಕೆ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಎಲೆಕೋಸು, ಕಡಲೆಬೇಳೆ ಹಾಕ್ಕೊಂಡು ಇದನ್ನು ಅಷ್ಟೇ ಎರಡು ಎರಡು ವಿಜಿಲ್ ಕೂಗಿಸ್ಕೊಂಬಂದಿದ್ದೀನಿ. ಇವಾಗ ಒಂದು ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಬಂದ್ಬಿಟ್ಟು ಕಲರ್ ಚೇಂಜ್ ಆಗಬೇಕು. ಸೊ ಆ ಮಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾವು ಅದೇನು ಎರಡು ವಿಷಿಲು ಕೂಗಿಸ್ಕೊಂಬಂದಿರ್ತೀವಲ್ಲ, ಅದನ್ನು ಕೂಡ ಈ ಪಲ್ಯದ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸೊ ನಿಮಗೆ ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಯಾಕಂದರೆ ನಾವು ಇದನ್ನು ಬೇಯಿಸ್ಕೋಬೇಕಾದ್ರೇ ಉಪ್ಪು ಹಾಕ್ಕೊಂಡಿರ್ತೀವಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ. ಸೊ ಉಪ್ಪು ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಇವತ್ತು ತುರಿದಿರೋ ಅಂತಹ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಬೇಯಿಸೋದಕ್ಕೆ ಹೋಗಬೇಡಿ, ಜಸ್ಟ್ ಆ ನೀರು ಹಿಂಡ್ಕೊಳ್ಳೋವರೆಗೂ ಸುಮ್ಮನೆ ಹಾಗೆ ಬಿಡಿ ಅಷ್ಟೇ. ಆಲ್ರೆಡಿ ಅದು ಬೆಂದೋಗ್ಬಿಟ್ಟಿರುತ್ತೆ. ಮತ್ತು ಇವಾಗ ಕೊತ್ತಂಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಸೊ ಕೊತ್ತಂಬರಿ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಹಬ್ಬದ ಅಡುಗೆ ಪಲ್ಯ ರೆಡಿ. ಇವಾಗ ರಸಂ ಮಾಡೋದು ಹೇಗಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕು ಟೊಮೊಟೊ ಈ ರೀತಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಟೊಮೊಟೊ ಸಪ್ರೇಟು ಮತ್ತು ಒಂದು ಗೆಡ್ಡೆ, ನಾನಿಲ್ಲಿ ಎರಡು ಗೆಡ್ಡೆ ತೊಗೊಂಡಿದ್ದೀನಿ, ಸಾರಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋಂತ ನೋಡ್ಕೊಂಬರೋಣ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಗುಂಡು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಇಂಗು ಹಾಕ್ಕೊಂಬಿಟ್ಟು ಮತ್ತು ನಾವು ರುಬ್ಕೊಂಡಿದ್ವಲ್ಲ, ಜಾಸ್ತಿ ಬೆಳ್ಳುಳ್ಳಿ ರುಬ್ಬಕ್ಕೆ ಹೋಗ್ಬೇಡಿ, ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಮಾ ಅಷ್ಟೆ. ಇವಾಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಮೆಣಸಿನ ಪುಡಿ, ಎರಡು ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, ಮತ್ತು ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಮತ್ತು ಒಂದು ಟೇಬಲ್ ಸ್ಪೂನ್ ರಸಂ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ಇವಾಗ ನಾವು ನಾಲ್ಕು ಟೊಮೊಟೊ ಏನಿಲ್ಲ, ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಫಾಸ್ಟಾಗಿ ರಸಮ್ ಮಾಡ್ಬೋದು ಇದನ್ನು, ಆ ಥರ ಹೇಳ್ಬೋದು. ಬೇಗನೆ ರಸಮ್ ಆಗಿಬಿಡುತ್ತೆ, ಎಲ್ಲ ರುಬ್ಕೊಂಬಿಟ್ಟಿರ್ತೀವಲ್ಲ, ಸೊ ಹಾಗಾಗಿ ಬೇಗ ಆಗೋಗುತ್ತೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋಂತಹ ಟೊಮೊಟೊ ಇದು ಕೂಡ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ಬಿಟ್ಟು ಇವಾಗ ನಾನು ಇಲ್ಲಿ ಒಂದು ಎರಡು ಚೊಂಬು ಎರಡೂವರೆ ಚೊಂಬಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮತ್ತು ಹುಣ್ಸೆಹಣ್ಣು ಬಂದ್ಬಿಟ್ಟು ಒಂದು ಒಂದು ಅರ್ಧ ತೊಗೊಂಡ್ಬಿಟ್ಟು ಹುಣ್ಸೆಹಣ್ಣು ಬಂದ್ಬಿಟ್ಟು ನೀರನ್ನ ನೀವು ನೋಡಿ ಹಾಕ್ಕೊಬೇಕಾಗತ್ತೆ. ಯಾಕಂದರೆ ನಾನು ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನೀವು ನೀರು ಹಾಕ್ತಿರಲ್ವ, ಆ ನೀರು ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದ್ದ ನಂತರ ಕೊತ್ತಂಬರಿ ಹಾಕಿದ್ರೆ ಮುಗೀತು. ಇವಾಗ ನಾನು ಚಪ್ಪರದ ಅವರೆಕಾಯಿನ ಕೂಡ ತೊಗೊಂಡು ಅದನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಅರ್ಧ ಚೊಂಬಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದೆರಡು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ನೀವು ದೊಡ್ಡ ಕುಕ್ಕರಲ್ಲಿ ಮಾಡೋಂಗಿದ್ರೆ ಒಂದೇ ಒಂದು ವಿಷಿಲ್ ಚಾಕು ಸಾಕು. ಈ ಚಿಕ್ಕ ಕುಕ್ಕರ್ ಆಗಿರೋದ್ರಿಂದ ಎರಡು ವಿಷಿಲು. ಇವಾಗ ನಾನು ಇದಕ್ಕೆ ಕಡಲೆಬೇಳೆ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಒಗ್ಗರಣೆ ತೊಗೊಂಡಿದ್ದೆ. ಸೊ ಇದಾಗಲೇ ಬೆಂದಾಗಿದೆ. ಸೊ ಇದನ್ನು ಕೂಡ ಇದ್ರ ಜೊತೆ ಹಾಕ್ಕೊಂಡು ಅದೇ ನೀರು ಹೀರೋ ತನಕ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ನಾವು ಮೊದಲು ಬೇಯಿಸ್ಕೋಬೇಕಾದ್ರೂ ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ಸೊ ಉಪ್ಪು ನೋಡಿ ಹಾಕ್ಕೊಳ್ಳಿ. ನಂತರ ಇವಾಗ ನಾನು ಕಡಲೆ ಬೀಜನ ಚೆನ್ನಾಗಿ ಹುರ್ದು ಮತ್ತು ಒಂದು ಸ್ವಲ್ಪ ಕುಟ್ಟಣಿಗೆಯಲ್ಲಿ ಬೇಕಾದ್ರೆ ಕುಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಮಿಕ್ಸಿ ಜಾರ್ಗಾದರೂ ಹಾಕ್ಕೋಬೋದು. ಸ್ವಲ್ಪ ಒಂದು ಸ್ವಲ್ಪ ಈ ಥರ ಗರ್ಗರಿಯಾಗಿ ಮಾಡಿಕೊಂಡೆ ನೋಡಿ, ತರ್ ಅದು ತುಂಬ ಇದಾಗಬಾರ್ದು. ಸೊ ಇವಾಗ ಅದನ್ನ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಚಪ್ಪರದ ಅವರೆಕಾಯಿ ಪಲ್ಯ ಕೂಡ ಬೇಗನೆ ರೆಡಿಯಾಗುತ್ತೆ. ತುಂಬಾ ಈ ಕಡಲೆಕಾಯಿ ಬೀಜದ ಜೊತೆ ತಿನ್ನೋದ್ರಿಂದ ತುಂಬಾ ರುಚಿಯಾಗಿತ್ತು. ಮತ್ತು ಇದಕ್ಕೂ ಕೂಡ ನಾನು ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ಬಿಟ್ಟು ನೋಡಿ ಚೆನ್ನಾಗಿದೆ ಅಲ್ಲ, ನೋಡೋದಕ್ಕೂ ಚೆನ್ನಾಗಿತ್ತು, ಈ ಒಂದು ಸವಿಯಲ್ಲೂ ಕೂಡ ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಬ್ಬಗಳಲ್ಲಿ ಈ ಥರ ಬೇಗ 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 ಮುಗಿಸ್ಕೊಂಬಿಡ್ಬೋದು. ಒಂದು ಕಡೆ ಮೂರು ಒಲೆ ಇದ್ದರೆ ಎಲ್ಲನೂ ಒಂದೊಂದು ಕಡೆ ಇಟ್ಕೊಂಡು ಮಾಡ್ಕೊತಾ ಇದ್ದರೆ ಹಬ್ಬನೂ ಹಬ್ಬ ಹಬ್ಬ ಆದಂಗೆ ಗೊತ್ತಾಗಲ್ಲ. ಅಷ್ಟು ಬೇಗ ನಾನು ವೀಡಿಯೋ ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟಾಯಿತು. ಬಟ್ ವೀಡಿಯೋ ಮಾಡದೆ ಮಾಡಿದ್ರಿದ್ರೆ ಬೇಗನೆ ಅಡುಗೆ ಮುಗ್ದೋಗ್ಬಿಡ್ತಿತ್ತು. ಸೊ ನೀವು ಒಮ್ಮೆ ಈ ಥರ ಪಲ್ಯನೆಲ್ಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬಂದಿತ್ತು. ದೇವ್ರ ಹಬ್ಬ ಅಂದರೆ ಅಲ್ಲ ಹಾಗೆ ಅಲ್ವಾ, ನಾವು ಹೇಗೆ ಮಾಡಿದ್ರೂ ಅದು ರುಚಿಯಾಗಿ ಬರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಸೊ ಇದು ಇಲ್ಲಿಗೆ ಮುಗೀತು. ಇವಾಗ ನಾನು ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟು ಮತ್ತು ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ನಂತರ ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಇಲ್ಲಿ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗೋ ಮಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು, ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೊಬೋದು. ಹಾಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಕಲರ್ ಚೇಂಜ್ ಹಾಕೋಬೇಕು, ಆ ಮಟ್ಟಕ್ಕೆ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲನೂ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಅದೆಲ್ಲ ಸೀದೋಗ್ಬಿಟ್ರೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಮತ್ತು ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವೆಲ್ಲ ಪಲ್ಯದಕ್ಕೂ ಅದು ಬೇಯಿಸ್ಕೊಳ್ಳೋದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ. ಬೇಕಾದ್ರೆ ಉಪ್ಪು ಕಮ್ಮಿ ಆದರೂ ಆ್ಯಡ್ ಮಾಡ್ಕೋಬೋದು, ಬಟ್ ಜಾಸ್ತಿ ಉಪ್ಪು ಮಾ ಏನಾದರೂ ಒಂದರಲ್ಲಿ ಜಾಸ್ತಿ ಉಪ್ಪು ಆಗಿಬಿಟ್ರೆ ಅವತ್ತು ಅಡುಗೆ ಮಾಡೋ ಮೂಡೇ ಸ್ಪಾಯ್ಲ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊಳ್ಳಿ. ಇವಾಗ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈ ಬೀಟ್ರೂಟ್ನ ಪಲ್ಯನ ಮಿಕ್ಸ್ ಬೀಟ್ರೂಟ್ ಪಲ್ಯನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೀಟ್ರೂಟ್ನ ಹಾಕ್ಕೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೂ ಕೂಡ ನಾನು ತೆಂಗಿನಕಾಯಿ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಅಂದರೆ ಆ ನೀರಿರುತ್ತಲ್ವ, ನಾವೆಷ್ಟೇ ಸೋಸಿದ್ರೂ ಕೂಡ ಆ ನೀರು ಹಾಗೇ ಇರುತ್ತೆ. ಹಾಗಾಗಿ ಸ್ಲೋ ಸಿಮ್ಮಲ್ಲೇ ಇಟ್ಕೊಂಬಿಡಿ. ಇಲ್ಲಾಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರು ಅಲ್ಲೇ ಇದ್ದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ತಾನೇ ಇರಿ, ಆ ನೀರು ಇರುತ್ತೆ. ಇಲ್ಲ ಅಂತ ಅಂದರೂ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಬಿಟ್ಬಿಟ್ರೆ ಅದರ ಪಾಡಿಗೆ ನೀರೆಲ್ಲ ಹೀರ್ಕೊಂಡಿರುತ್ತೆ. ಸೊ ಈ ಥರ ಕಟ್ ಮಾಡಿ ಕೂಡ ಮಾಡ್ಬೋದು, ಇಲ್ಲ ತುರಿದ್ಬಿಟ್ಟು ಕೂಡ ನೀವು ಮಾಡ್ಕೊಬೋದು. ಬೀಟ್ರೋಟ್ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇವಾಗ ಎಣ್ಣೆ ಎಲ್ಲ ಹೀರಲಿ ಅಂತ ಅಲ್ಲ ಸಾರಿ ನೀರೆಲ್ಲ ಹೀರ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೀಗೆ ಫ್ರೈ ಮಾಡ್ತಾನೇ ಇದ್ದೀನಿ. ನಿಮ್ಮನೇಲಿ ಹಬ್ಬ ಎಲ್ಲ ಹೇಗಿತ್ತು, ನೀವೆಲ್ಲ ಏನೇನು ಮಾಡಿದ್ರಿ, ಎಲ್ಲ ನೋಡ್ತಾ ಇದ್ದೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಾವು ತೆಂಗಿನಕಾಯಿ ತುರಿ ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಅದಷ್ಟೇ, ಬೀಟ್ರೋಟ್ ಪಲ್ಯ ರೆಡಿ ಆಗಿಬಿಡುತ್ತೆ. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಲಾಂಗ್ ವೀಡಿಯೋ ಮಾಡ್ತಾಯಿರೋದು, ಹಾಗಾಗಿ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಸೊ ಬೇಜಾರು ಮಾಡ್ಕೊಬೇಡಿ, ಏನಾದರೂ ಮಧ್ಯೆ ಮಧ್ಯೆ ತಪ್ಪಾಗಿ ಮಾತಾಡಿದ್ರು, ಇಲ್ಲ ಗ್ಯಾಪ್ ಕೊಟ್ಟು ಮಾತಾಡಿದ್ರು, ಇಲ್ಲ ಲೆಂತ್ ವೀಡಿಯೋ ಇದೆ ಅಂತ ಅಂದರೆ ಬೇಜಾರು ಮಾಡ್ಕೊಬೇಡಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ. ಸೊ ನಾನೇನು ಅಂದ್ಕೊಂಡೆ, ಸಪ್ರೇಟ್ ಸಪ್ರೇಟಾಗಿ ಹಾಕೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಅದಕ್ಕಿಂತ ಬೆಟರ್ ಅಂತ ಅಂದರೆ ಎಲ್ಲ ಹಬ್ಬದ ಊಟ ಒಟ್ಟಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ಅಷ್ಟೇ, ಇಲ್ಲಿಗೆ ಬೀಟ್ರೋಟ್ ಪಲ್ಯದ ಕೆಲಸ ಮುಗೀತು. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದಂತ ನೋಡ್ಕೊಂಬರೋಣವಾ. ಇವಾಗ ನಾನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಪುಳಿಯೋಗರೆ ಎಲ್ಲ ಮಾಡಿದ್ದೆ, ಬಟ್ ಅದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ವೀಡಿಯೋ ಆಫ್ ಮಾಡಿಬಿಟ್ಟಿದ್ದೀನಿ, ನನಗೆ ಗೊತ್ತೇ ಇಲ್ಲ. ಸೊ ಹಾಗಾಗಿ ಈ ಚಿತ್ರಾನ್ನ ಮಾಡಿದ್ದು ಮಾತ್ರ. ಇವಾಗ ಎಣ್ಣೆ ಹಾಕ್ಕೊಂಡು ನಂತರ ಕ ಇದು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ನಾನು ಏನಿಲ್ಲ, ಚಿತ್ರಾನ್ನದಲ್ಲಿ ಏನು ವಿಶೇಷ ಅಂತ ಅಂದರೆ ಅನ್ನಕ್ಕೇ ನಿಂಬೆಹಣ್ಣು ಹುಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಬೇರೆ ಥರ ಮಾಡೋದು, ಬಟ್ ಈ ಸಲ ಫಾರ್ ಎ ಚೇಂಜ್ ಅನ್ನಕ್ಕೇ ನಿಂಬೆಹಣ್ಣು ರಸ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಈರುಳ್ಳಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಕಲರ್ ಚೇಂಜ್ ಆಗೋ ಮಟ್ಟಿಗೆ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ಇದನ್ನೆಲ್ಲ ನೋಡಿದಾಗ ಹಬ್ಬ ಇಷ್ಟೊಂದು ಅಡುಗೆ ಮಾಡಿದ್ವಾ ಅನಿಸುತ್ತೆ. ಬಟ್ ಹಬ್ಬಕ್ಕೆ ಅಂತ ಅಂದರೆ ಯಾವ ಏನೇ ಅಡುಗೆ ಮಾಡಿದ್ರೂ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ಮೇಲೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ಅದರಲ್ಲಿಕ್ಕಿಂತ ಅದಕ್ಕೆ ಅದ್ರ ಮುಂದೆ ಏನೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಏನೂ ತೊಂದರೆ ಆಗಲ್ಲ ಅನಿಸುತ್ತೆ. ಇವಾಗ ನೋಡಿ, ಅನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ನಿಂಬೆಹಣ್ಣು ಜೊತೆನೆ, ಸೊ ಅನ್ನ ಹಾಕ್ಕೊಂಡು ಕೊನೆಗೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚಿತ್ರಾನ್ನ ಇಲ್ಲಿಗೆ ಮುಗೀತು. ತುಂಬಾ ರುಚಿಯಾಗಿ ಬಂದಿತ್ತು ಚಿತ್ರಾನ್ನ. ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿ ನೋಡಿದ್ದು, ಅನ್ನಕ್ಕೆ ನಿಂಬೆಹಣ್ಣು ರಸ ಹಾಕ್ಕೊಂಡು. ಸೊ ಇವಾಗೆಲ್ಲ ಸಿದ್ಧ ಆಗಿದೆ. ಬನ್ನಿ ಬಾಳೆ ಎಲೆ ಮೇಲಿಟ್ಟು ಬಡಿಸೋಣ. ಇವಾಗ ಸ್ವಲ್ಪ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು, ಉಪ್ಪಿನಕಾಯಿ ಕಾಣಿಸ್ತಾನೆ ಇಲ್ಲ, ನಾನು ಲೈಟ್ ಆಫ್ ಮಾಡಿಬಿಟ್ಟಿದ್ದೀನಿ, ಸೊ ನಂಗೆ ಗೊತ್ತೇ ಆಗಿಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ವೀಡಿಯೋ ಮಾಡಬೇಕಾದ್ರೆ ಲೈಟ್ ಆಫ್ ಮಾಡ್ಕೊಂಡು ಮಾಡಿಬಿಟ್ಟಿದ್ದೀನಿ. ಸೊ ಮತ್ತೆ ಮರ್ತೋಗ್ಬಿಟ್ಟೆ. ಆಮೇಲೆ ನೋಡಿದ್ರೆ ಎಲ್ಲ ಈ ಥರ ಬಂದಿದೆ. ಇನ್ನು ಲೈಟ್ ಹಾಕಿದರೆ ನೀಟಾಗಿ ಕಾಣಿಸ್ತಿತ್ತು ಎಲ್ಲನೂ. ಇವಾಗ ನಾನು ಕೋಸಂಬರಿ ಮಾಡ್ಕೊಂಡಿದ್ದೆ, ಕೋಸಂಬರಿ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಹಪ್ಪಳ ಹಪ್ಪಳ ಮಾಡ್ಕೊಂಡಿದ್ದೆ, ಮೊಸರನ್ನ, ಆಮೇಲೆ ಪುಳಿಯೋಗರೆ. ಇವಾಗ ಮೊಸರನ್ನ ಮೊಸರನ್ನಕ್ಕೆ ನಾನು ಪೊಮಗ್ರಾನೇಟ್ ಅಂದರೆ ದಾಳಿಂಬೆ ಹಣ್ಣು ಯೂಸ್ ಮಾಡಿದ್ದೆ. ದಾಳಿಂಬೆ ಹಣ್ಣು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡಿದ್ದೆ ಮೊಸರನ್ನಕ್ಕೆ, ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ನಂತರ ಇವಾಗ ಪುಳಿಯೋಗರೆ, ಪುಳಿಯೋಗರೆ ಏನಿಲ್ಲ, ಒಗ್ಗರಣೆ ಕೊಟ್ಕೊಂಬಿಟ್ಟು ಎಮ್ ಟಿ ಆರ್ ಪುಳಿಯೋಗರೆ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು, ಇಲ್ಲಿ ನಾನು ಹುಣಸೆಹಣ್ಣು ಯೂಸ್ ಮಾಡಿಲ್ಲ, ಸುಮ್ಮನೆ ಜಸ್ಟ್ ಹಾಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಚಿತ್ರಾನ್ನ, ನೆಕ್ಸ್ಟ್ ಚಿತ್ರಾನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗೆ ಒಂದೊಂದೇ ಪಲ್ಯನ ಬಡಿಸ್ಕೊತಾ ಬರ್ತಾಯಿದ್ದೆ. ಸೊ ನನಗಂತೂ ಹಬ್ಬದ ಅಡುಗೆ ಅಂತ ಅಂದರೆ ನನಗೆ ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ. ಸೊ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಾನು ಫಸ್ಟ್ ಟೈಮ್ ಈ ಥರನೇ ಟ್ರೈ ಮಾಡಿ ಮಾಡ್ತಿರ್ತೀನಿ, ಬಟ್ ಇಷ್ಟೊಂದು ಅಡುಗೆಗಳು ಮಾಡಿದ್ದು ಫಾರ್ the first time.
ಎಲ್ಲ ಊಟ ಮಾಡಿ ಚೆನ್ನಾಗಿದೆ ಅಂತ ಅಂದಮೇಲೆ ಕಟ್ ಕಷ್ಟಪಟ್ಟಿದ್ದಕ್ಕೂ ಒಂದು ಪ್ರತಿಫಲ ಅಂತ ಅನ್ನಿಸ್ತು. ಸೊ ನಂಗೆ ತುಂಬಾ ಏನೋ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ತುಂಬ ಖುಷಿಯಾಯಿತು. ನಾವೇನೇ ಅಡುಗೆ ಮಾಡಿದ್ರು ಅದರಲ್ಲಿ ಒಂದು ಸಿ ಒಂದೇ ಒಂದು ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ರು ಕೂಡ ಮನೆಯವ್ರು ಹೇಳೋ ಒಂದು ಮಾತಿದೆಯಲ್ಲ, ಅದರಿಂದ ಏನೋ ಒಂದು ಸಾಧಿಸಿದಷ್ಟು ಖುಷಿಯಾಗುತ್ತೆ. ಎಲ್ಲ ಚೆನ್ನಾಗಿ ಕೂಡ ಬಂದಿತ್ತು, ನಂಗೆ ತುಂಬಾ ಖುಷಿಯಾಯಿತು. ಏನಾದರೂ ಎಡವಟ್ಟು ಮಾಡಿರ್ತೀನಿ ಅಂತ ಅಂದ್ಕೊಂಡೆ, ಬಟ್ಟು ಎಲ್ಲ ಊಟ ಮಾಡಿದ್ಮೇಲೆ ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಸೊ ಇವಾಗ ಒಬ್ಬಟ್ಟು ಇಟ್ಕೊಂಡಿದ್ದೀನಿ. ಸೊ ತುಪ್ಪ ಬೇಕಂದರೆ ತುಪ್ಪನೂ ಹಾಕ್ಕೊಬೋದು. ಕಾಯಿ ಹಾಲು ಮಾಡೋಣ ಅಂದ್ಕೊಂಡೆ, ಟೈಮ್ ಸಾಲಿಲ್ಲ, ಹಾಗಾಗಿ ಬರೀ ಒಬ್ಬಟ್ಟು ಮಾತ್ರ ಮಾಡಿಕೊಂಡೆ. ಸೊ ಇವಾಗ ಅನ್ನ ಅನ್ನ ಮತ್ತು ರಸಮ್ಮು ಮತ್ತು ಸಾಂಬಾರು. ಇದರಲ್ಲಿ ಬಜ್ಜಿ ಮಿಸ್ಸಿಂಗ್, ಬಜ್ಜಿ ಕೂಡ ಬಜ್ಜಿ ಮತ್ತು ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲೇ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು, ಹಾಗಾಗಿ ಬಜ್ಜಿ ಮತ್ತು ಪಾಯಸ ಮಿಸ್ ಆಗೋಯಿತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮ್ಗೆ ಯಾವುದೇ ರೀತಿಯ ಅಡುಗೆಗಳು ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಈ ನಾನು ಆಲ್ಮೋಸ್ಟ್ ನನಗೆ ಯಾರ್ಯಾರು ಏನೇನು ಕಮೆಂಟ್ ಮಾಡಿ ಕೇಳಿದ್ದೀರೋ ಆ ಅಡುಗೆನೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನೊಬ್ಬರು ಕೇಳಿದರು ಪಿಜ್ಜಾ ಬೇಕು ಅಂತ ಅಂದ್ಬಿಟ್ಟು. ಸೊ ಜಾಸ್ತಿ ಫಾಸ್ಟ್ ಫುಡ್ ಆಗೋದ್ರಿಂದ ಬೇಡ ಅಂತ ಅಂದ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ದಿನ ಆದಮೇಲೆ ಅದನ್ನು ಅಪ್ಲೋಡ್ ಮಾಡ್ತೀನಿ. Because continuous ಆಗಿ ಬರ್ಗರ್ ಮತ್ತು ಚಾಕ್ಲೇಟು, ಕೇಕು ಇದನ್ನೆಲ್ಲ ಹಾಕ್ಬಿಟ್ನೆಲ್ಲ ಕಂಟಿನ್ಯೂಸ್ ಆಗಿ ತಿನ್ನೋಕೆ ತಿನ್ನು ಅದನ್ನು ಮಾಡ್ತಾಯಿದ್ರೆ ಸುಮ್ಮನೆ ನಮ್ಮ ಹೆಲ್ತೇ ಹಾಳಾಗೋದ್ರಿಂದ ಹೆಲ್ದಿಯಾಗಿ ಪಿಜ್ಜಾ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡ್ತೀನಿ ಕೂಡ. ಬಟ್ ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಅನ್ಹೆಲ್ದಿ ಜಾಸ್ತಿ ಆಗೋಗ್ಬಿಡ್ತು ಅಂತ ಅಂದ್ಬಿಟ್ಟು ಜಾಸ್ತಿ ಸಾಸೆಲ್ಲ ಮಿಕ್ಸ್ ಮಾಡ್ತಿರ್ತೀವಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ. ಖಂಡಿತ ಪಿಜ್ಜಾ ಕೂಡ ಒಂದಿನ ಟ್ರೈ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಈ ಅಡುಗೆ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೊಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. ನನಗೆ ಇಷ್ಟು ದೊಡ್ಡ ಲಾಂಗ್ ವೀಡಿಯೋ ಆಗಿರೋದಕ್ಕೆ ನಾನು ಆಲ್ಮೋಸ್ಟ್ ಎಷ್ಟು ಕಟ್ ಮಾಡೋದಕ್ಕಾಗುತ್ತೋ ಅಷ್ಟು ಕಟ್ ಮಾಡಿನೇ ಹಾಕ್ತಾಯಿದ್ದೀನಿ. ಆದರೂ ಕೂಡ ಒಂದೇ ಸಲ ಒಂದು ಥರ್ಟಿ ಮಿನಿಟ್ಸ್ ಬಂದ್ಬಿಡ್ತು. ನನಗೆ ಭಯ ಆಗ್ಬಿಡ್ತು, ತರ್ಟಿ ಮಿನಿಟ್ಸ್ ಏನಪ್ಪ ಮಾತಾಡೋದು ವೀಡಿಯೋದಲ್ಲಿ ಅಂತ ಭಯ ಪಡ್ತಿದ್ದೆ. ಫೈನಲಿ ನೈನ್ಟೀನ್ ಮಿನಿಟ್ಸ್ ತಂದು ನಿಲ್ಲಿಸಿದ್ದೀನಿ. ನನ್ನ ಕೈಲಿ ಆದಷ್ಟು ಎಲ್ಲ ಆಲ್ಮೋಸ್ಟ್ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಏನು ಹೇಳೋದು, ಈ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಯಾರಾನ ಗಿಫ್ಟ್ ಕೊಡಬೇಕು ಅಂತಿದ್ದರೆ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದೇ ಒಂದು ವರಲಕ್ಷ್ಮಿ ಹಬ್ಬಕ್ಕೆ ವಿಶೇಷ ಉಡುಗೊರೆ ಅಂತಲೇ ಹೇಳ್ಬೋದು. ನಾನು ನನ್ನ ಎಫರ್ಟ್ಸಿಗೆ ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅಂದರೆ, ನೀವು ಅಡುಗೆ ಟ್ರೈ ಮಾಡಿ ನಿಮಗೆ ಖುಷಿ ಆಯಿತು ಅಂತ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಫೋರ್ಸ್ ಅಂತೂ ಯಾರಿಗೂ ಮಾಡ್ತಿಲ್ಲ, ಬಟ್ ನಿಮಗೇನಾದರೂ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದೀರಾ, ನಾವೆಲ್ಲ ಟ್ರೈ ಮಾಡ್ದೋ ಅಂತ ಅನಿಸಿದ್ರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.